ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು. ಏನು ಕಮೆಂಟು ಅಂತಂದರೆ,
ಬಂತು ಬಂತು ಬಂತು, ಸ್ಮೈಲ್ ಸ್ಮೈಲ್ ಸ್ಮೈಲ್.
ಜಸ್ಟ್ ಹಿಂಗಂದ್ರೆ ಒಂದು ಐದೇ ನಿಮಿಷಕ್ಕೆ ನಿದ್ದೆ ಮಾಡ್ಕೊತವೆ.
ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. Time ಇವಾಗ ಎಷ್ಟು ಗಂಟೆ ಗೊತ್ತಾ? ಹನ್ನೊಂದು ಗಂಟೆ. ಇವಾಗ ವೀಡಿಯೋನ ಎಡಿಟ್ ಮಾಡೋಣ ಅಂತ ಕೂತಿದ್ದೀನಿ ಪುನರ್ವನ್ನ ಮಲಗಿಸ್ಬಿಟ್ಟು. ಇದು ಬೆಳಗ್ಗೆಂದು ವ್ಲಾಗ್. ಬೆಳಗ್ಗೆ ತಿಂಡಿ ರಾಗಿ ರೊಟ್ಟಿ ಮತ್ತು ಲೆಮನ್ ರೈಸ್ ಮಾಡಿದ್ದೆ. ಸುಜುಗೆ ಬಾಕ್ಸ್ಗೆ ಹಾಕಬೇಕಿತ್ತು, ಹಾಗಾಗಿ ರೊಟ್ಟಿ ಮಧ್ಯಾಹ್ನ ತನಕ ಎಲ್ಲ ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ಇದ್ದಾಗ ಮಾತ್ರ ತಿನ್ನೋಕ್ಕೆ ಚೆಂದ. ಹಾಗಾಗಿ ಲೆಮನ್ ರೈಸ್ ಮಾಡಿದ್ದೆ. ಪುನರ್ವಂಗೂ ಅದನ್ನೇ ಕೊಟ್ಟೆ. ರೊಟ್ಟಿ ಆಲ್ವೇಸ್ my favourite. ಅದು ಯಾವ ರೊಟ್ಟಿ ಆದರೂ ಆಗಿರಲಿ, ಅಕ್ಕಿ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ ಆಗಿರ್ಬೋದು, ನಾನು ಸಮ್ಟೈಮ್ಸ್ ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ, ಅದಾಗಿರ್ಬೋದು. ನನಗೆ ಯಾವಾಗ್ಲೂ ರೊಟ್ಟಿ ಅಂದರೆ ಫೇವ್ರೇಟ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ರಿಸ್ಕ್ ಆ್ಯಕ್ಚುಲಿ. ತುಂಬ ಹೊತ್ತು ನಿಂತ್ಕೊಂಡು ತಟ್ಟಬೇಕು ಅಂದ್ರೂ ನಾನು ಅವಾಗ ಅವಾಗ ಅವಾಗವಾಗ ರೊಟ್ಟಿ ಮಾಡ್ತಾ ಇರ್ತೀನಿ, because ತುಂಬ ಇಷ್ಟ ಆಗುತ್ತೆ ನನಗೆ. ಅದರಲ್ಲೂ ಕಡಲೆಕಾಯಿ ಚಟ್ನಿ ಜೊತೆ ರೊಟ್ಟಿ ಅಂದ್ಬಿಟ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಮತ್ತು ನಾನು ಮಾಡೋ ರೊಟ್ಟಿ ಅಂತ ಅಂದರೆ ಮಣಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾನು ಆ್ಯಕ್ಚುಲಿ ಅಡುಗೆ, ಊಟ, ತಿಂಡಿ ಎಲ್ಲ ಅಷ್ಟು ಟೇಸ್ಟಾಗಿ ಮಾಡೋಕ್ಕೆ ಬರೋಲ್ಲ ನನಗೆ. ಆದ್ರೂ ರೊಟ್ಟಿ ತುಂಬ ಚೆನ್ನಾಗಿ ಮಾಡ್ತೀನಿ. ಮತ್ತು ದೋಸೆ, ಇಡ್ಲಿ, ಯಾವುದಾದ್ರೂ ಬಾತ್ ಐಟಮ್ಸ್ ಇರ್ಬೋದು, ಈ ಥರದ್ದೆಲ್ಲ ನಾನು ನಾನು ಮಾಡೋದು ಇಷ್ಟ ಆಗುತ್ತೆ ಅವನಿಗೆ. ಚೆನ್ನಾಗಿ ಮಾಡ್ತೀಯ ಕಣೆ, ಚೆನ್ನಾಗಿ ಮಾಡ್ತೀಯ ಕಣೆ ಅಂದ್ಬಿಡ್ತಾನೆ ಒಂದೊಂದು ಸಲ. ಅವ್ನು ಆ್ಯಕ್ಚುಲಿ ಯಾವುದಕ್ಕೂ ರಿವ್ಯೂ ಕೊಡಲ್ಲ, ಬಟ್ ಈ ಥರ ಯಾವಾಗಾದರೂ ಒಂದೊಂದು ಸಲ ತುಂಬ ಇಷ್ಟ ಆಗಿಬಿಟ್ರೆ ಆವಾಗವಾಗ ಈ ಥರ ರಿವ್ಯೂ ಕೊಡ್ತಾನೆ. ಸೊ ಹಾಗಾಗಿ ಇವತ್ತು ರೊಟ್ಟಿ ಮಾಡಿದ್ದೆ.
ಓಕೆ ಗಾಯ್ಸ್, welcome back. ಪುನರ್ವನ್ನ ಮಲಗಿಸ್ಬಿಟ್ಟು ತುಂಬ ಕೆಲಸ ಐತಿ ಇವತ್ತು. ಅವನ್ನ ಮಲಗಿಸಿ ಎಲ್ಲ ಕೆಲಸ ಮುಗಿಸಿ ಇವಾಗ ದೇವ್ರ ಮನೆ ಒಂದು ಕ್ಲೀನ್ ಮಾಡಬೇಕು. ವಾಶ್ರೂಮ್ ಕ್ಲೀನ್ ಮಾಡೋದಿತ್ತು, ನಾಳೆ ಶುಕ್ರವಾರ ಅಲ್ವಾ, ಸೊ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಒಂದಷ್ಟು ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ಮೇಲೆ ಏನೂ ಕೆಲಸ ಇಲ್ಲ. ಪುನರ್ವ ಇದ್ದರೆ ಅವನಿಗೆ ಊಟ ಮಾಡಿಸಿ ಅವನ ಜೊತೆ ಆಟ ಆಡೋದಷ್ಟೇ ಕೆಲಸ. ಮತ್ತು ಇನ್ನೇನಪ್ಪ ಅಂತಂದರೆ, ಒಬ್ಬರು ಕಮೆಂಟ್ ಹಾಕಿದ್ರು. ಏನು ಕಮೆಂಟು ಅಂತಂದರೆ, ನಿಮಿಷ, ಏನು ಕಮೆಂಟ್ ಏನಪ್ಪ ಅಂತಂದರೆ, ಮೇಡಮ್ ನೀವು ವರ್ಕ್ ಫ್ರಮ್ ಹೋಮಲ್ಲಿ ನನ್ನ husband I D ಮಾಡಿದ್ದೀನಿ ಅಂತ ಹೇಳ್ತೀರಲ್ಲ, ನಿಮ್ಮ ಹಸ್ಬೆಂಡ್ ಕೂಡ ವರ್ಕ್ ಮಾಡ್ತಾರಾ? ನಿಮ್ಮ ಹಸ್ಬೆಂಡು ಜಾಬ್ಗೆ ಹೋಗ್ತಾರೆ ಅಲ್ವಾ? ಬೆಳಿಗ್ಗೆ ಹೋದರೆ ಸಂಜೆ ಅಂತ ಹೇಳಿದ್ದೀರಾ, ಅದು ಹೆಂಗೆ ನಿಮ್ಮ ಹಸ್ಬೆಂಡ್ ವರ್ಕ್ ಮಾಡ್ತಾರೆ ಅಂದ್ಕೊಂಡೆಲ್ಲ ಕಮೆಂಟ್ ಹಾಕಿದ್ದಾರೆ. ಹೇಳ್ತೀನಿ, ಆ್ಯಕ್ಚುಲಾಗಿ ಅವರು ವರ್ಕ್ ಮಾಡಲ್ಲ, ಬಟ್ ಅವ್ರ ಹೆಸರಲ್ಲಿ ನಾನು I D create ಮಾಡಿಕೊಂಡು ನಾನು ವರ್ಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಯಾಕೆ ಹಂಗೆ ಮಾಡಿಕೊಂಡೆ ಅಂದರೆ ಅದಕ್ಕೆ ಒಂದು ರೀಸನ್ ಇದೆ. ಏನು ರೀಸನ್ನು?
ಇವಾಗ ಏನಾಗುತ್ತೆ ಗೊತ್ತಾ, ಆಲ್ಮೋಸ್ಟ್ ನಮ್ಮನೇಲಿ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲೂ ಇದು ಆಗೋ ಸಮಸ್ಯೆ. ಮಂತ್ಲಿ ಮಂತ್ಲಿ ಸ್ಯಾಲ್ರಿ ನಂಬ್ಕೊಂಡು ಯಾರು ಲೈಫ್ ಲೀಡ್ ಮಾಡ್ತಿರ್ತಾರೆ ಅವ್ರದ್ದು ಆ್ಯಕ್ಚುಲಿ ಹಿಂಗೆ ಇರುತ್ತೆ. ಹೆಂಗೆ ಅಂದರೆ ಸ್ಟಾರ್ಟಿಂಗ್ ಎಲ್ಲ ಮಂತು ಮಂತಲ್ಲಿ ಸ್ಯಾಲ್ರಿ ಬಂದಾಗ ಫುಲ್ಲು ಖುಷಿ ಖುಷಿಯಾಗಿರ್ತೀವಿ. ಸೊ ಕೊನೆ ಕೊನೆಗೆ ಏನಾಗುತ್ತೆ, ಜೇಬು ಖಾಲಿಯಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಇವಾಗ ನನ್ನ husband ಏನು ಮಾಡ್ತಿದ್ರು, ಕೊ ತಿಂಗಳ ಕೊನೆಯಲ್ಲಿ ಲಾಸ್ಟ್ ವೀಕ್ ಅನ್ನೋ ಟೈಮಲ್ಲಿ ಅಮೌಂಟ್ ಎಲ್ಲ ಖರ್ಚಾಗ್ಬಿಡೋದು. ನನ್ನ ಹತ್ರ ಬಂದು ಕೇಳೋರು, ಏ ಕೊಡು ಇಲ್ಲಿ ಕೊಡು ಇಲ್ಲಿ ಅಂತ. ಸೊ ಆಮೇಲೆ ನಾನು ಪ್ಲ್ಯಾನ್ ಮಾಡಿದೆ, ತಡಿ ಇವ್ರ ಹೆಸರಲ್ಲೇ ಒಂದು I D ಮಾಡಿಬಿಡೋಣ, ಮಾಡಿಬಿಟ್ಟು ಅದರಿಂದ ಬಂದಿದ್ದ ಅಮೌಂಟ್ ಅವ್ರಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ I D ಮಾಡಿದೆ, I D create ಮಾಡಿದೆ. ಬಟ್ ಹೆಸರು ಅವ್ರದ್ದು, ಬಟ್ ಕೆಲಸ ಮಾಡ್ತಿರೋದು ನಾನು. ಇದು ಹೆಂಗೆ ಗೊತ್ತಾ, ಯಾರ ಹೆಸರಲ್ಲಿ ನಾವು I D create ಮಾಡ್ತೀವೋ ಅವ್ರ ಹೆಸ್ರದ್ದೇ ನಾವು ಬ್ಯಾಂಕ್, ಅವ್ರದ್ದೇ ಬ್ಯಾಂಕ್ ಡೀಟೇಲ್ಸ್ ಕೊಡಬೇಕು. ಸೊ ಹಂಗಾಗಿ ಅದು ಅವರಿಗೆ ಅಮೌಂಟ್ ಹೋಗುತ್ತೆ. ಆ ಥರ ಮಾಡಿಕೊಂಡೆ. ಆ್ಯಕ್ಚುಲಿ ಅಲ್ಲಿಗೆ ವೀಕ್ಲಿ ವೀಕ್ಲಿ ಪೇಮೆಂಟ್ ಆಗ್ತಿರುತ್ತೆ. ಬಟ್ ನಾನು ವೀಕ್ಲಿ ವೀಕ್ಲಿ ಅವ್ರ I ಡಿದು, ನನ್ನ husband I ಡಿದು ವಿತ್ಡ್ರಾ ಕೊಡಲ್ಲ. ಮಂತ್ ಕೊನೆ ವೀಕಲ್ಲಿ ಆ್ಯಕ್ಚುಲಿ ಯಾವಾಗಲೂ ನಮ್ಮದು ಹೆಂಗೆ ಅಂದರೆ, ನಮ್ಮ ಕಂಪ್ನಿನಲ್ಲಿ ಸಂಡೇ ವಿತ್ಡ್ರಾ ಕೊಟ್ಟರೆ ಮಂಡೇ ಅಷ್ಟರಲ್ಲಿ ಕ್ರೆಡಿಟ್ ಆಗುತ್ತೆ ಅಮೌಂಟು. ಸೊ ಹಂಗಾಗಿ ನಾನೇನು ಮಾಡತ್ತಾ ಮಾಡ್ತಾಯಿದ್ದೀನಿ ಇವಾಗ ಅಂತಂದರೆ, ತಿಂಗಳ ಕೊನೇ ವಾರ ಇರುತ್ತಲ್ಲ, ಕೊನೆ ಭಾನುವಾರ, ಕೊನೆ ಭಾನುವಾರ ಮಾತ್ರ ನಾನು ವಿತ್ಡ್ರಾ ಕೊಡ್ತೀನಿ. ಅದು ನೆಕ್ಸ್ಟ್ ಸೋಮವಾರ ಕ್ರೆಡಿಟ್ ಆಗುತ್ತೆ. ಅದು ಮಂತ್ ಎಂಡಲ್ಲಿ ಏನು ಖರ್ಚಿರುತ್ತೆ ಅದು ಖರ್ಚಿಗಾಗಲಿ ಅಂತಲೇ ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿ I D create ಮಾಡಿದ್ದು. ಸೊ ನನ್ನ husband work ಮಾಡಲ್ಲ ಅದನ್ನು, ಅವ್ರ ಹೆಸರಲ್ಲಿ ನಾನು ಐ ಡಿನ ಮಾಡಿಕೊಂಡು ನಾನೇ ವರ್ಕ್ ಮಾಡ್ತಾ ಇರೋದು. ಸೊ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ನಿಮಗೆ ಒಂದು ಲಾಸ್ಟ್ ವೀಡಿಯೋದಲ್ಲಿ ಒಂದು ಪ್ರಾಡಕ್ಟ್ ಫೇಶಿಯಲ್ ಕಿಟ್ದು ನಾನು ರಿವ್ಯೂ ಚೆಕ್ ಮಾಡಿ ತೋರಿಸಿದ್ದೆ ನಾನು. ಅದು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಯೂಸ್ ಆಗಿದೆ ಗೊತ್ತಾ. ನಾನು ಅದರಲ್ಲೇ ಹೇಳಿದ್ದೆ, ಆ್ಯಕ್ಚುಲಿ ಅದು ಎಫೆಕ್ಟು ನಿಮಗೆ ಫೇಶಿಯಲ್ ಮಾಡಿದ ತಕ್ಷಣ ಗೊತ್ತಾಗಲ್ಲ, ಒಂದು ಎರಡು ಮೂರು ದಿನ ಆಗಬೇಕಂತ. ಅದು ನಂಗೆ ಇವಾಗ ಅದ್ರದ್ದು ಗೊತ್ತಾ, ಬಟ್ ಇವಾಗ ಫಿಲ್ಟ್ರ್ ಹಾಕಿದ್ದೀನಿ, ಅದನ್ನು ಹೇಳ್ತೀನಿ. ಬಟ್ ಫಿಲ್ಟ್ರ್ ಹಾಕಿದ್ದೀನಿ, ಬಟ್ ಸುಮ್ಮನೆ ನಾನು ಚೆಕ್ ಮಾಡ್ಕೊತಿರ್ತೀನಲ್ಲ ಸ್ಕಿನ್ ಹೆಂಗಾಗಿದೆ ಅಂತ, ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೊಂಡಾಗ ಗೊತ್ತಾಗುತ್ತೆ ಸ್ಕಿನ್ ಎಷ್ಟು ಇಲ್ಲೆಲ್ಲ ಒಂಥರ ಗ್ಲೋ ಬಂದಂಗೆ ಅನಿಸುತ್ತೆ, ಗೊತ್ತಾಗ್ಬಿಡುತ್ತೆ. ಇಲ್ಲಿ ಇಲ್ಲಿ ಮೂಗತ್ರ ಮತ್ತು ಇಲ್ಲಿ ಈ ಕಡೆ ಕೆನ್ನೆ ಗ್ಲೋ ಬಂದಂಗೆ ಅನಿಸುತ್ತೆ. ಇದು ನಾನು ಬೆಳಕಲ್ಲಿ ಇದ್ದೀನಿ, ಬಟ್ ಜೊತೆಗೆ ಫಿಲ್ಟ್ರು ಹಾಕ್ಕೊಂಡಿದ್ದೀನಿ, ಹಾಗಾಗಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸ್ಕಿನ್ನು ಕ್ಲಿಯರಾಗಿ. ಬಟ್ ನನ್ನ ಸ್ಕಿನ್ ಇಷ್ಟು ಕ್ಲಿಯರಾಗಿಲ್ಲ, ಅದನ್ನು ಹೇಳ್ತೀನಿ. ಬಟ್ ಅದು ನಿಜವಾಗ್ಲೂ ವರ್ಕ್ ಆಗಿದೆ, ನನಗೆ ನಿಜ ಖುಷಿ ಆಯಿತು. ಅದು ತೊಗೊಂಡದಕ್ಕೂ ಸಾರ್ಥಕ ಆಯಿತು ಅಂತಲೇ ನನಗೆ ಅನ್ನಿಸ್ತು. ಓಕೆ ಗಾಯ್ಸ್, ಈಗ ಟೈಮ್ ಎರಡು ಮುಕ್ಕಾಲು ಆಗ್ಬಿಟ್ಟಿದೆ. ನಾನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ವೀಡಿಯೋ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಎರಡು ಮುಕ್ಕಾಲು ಆಗಿ ಹೋಯಿತು. ಇನ್ನೂ ಊಟ ಮಾಡಿಲ್ಲ, ಈಗ ಊಟ ಮಾಡಿಬಿಟ್ಟು Punarva ಎದ್ದೇಳೋ ಅಷ್ಟರಲ್ಲಿ ನಾನು ಒಂಚೂರು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ಆಮೇಲೆ ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. Punarva ಎದ್ದ ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ರಾಜ್ಕುಮಾರ, ಏ ರಾಜ್ಕುಮಾರ, ರಾಜ್ಕುಮಾರ ಈಗ ಸ್ಮೈಲ್ ಮಾಡ್ತಾ ನೋಡ್ಕೊಳ್ಳಿ. ಬಂತು ಬಂತು ಬಂತು, ಸ್ಮೈಲ್ ಸ್ಮೈಲ್ ಸ್ಮೈಲ್. ಇವನಿಗೆ ಅದೇ ಬಟ್ಟೆ ಅದೇ ಬಟ್ಟೆ ರಿಪೀಟ್ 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 ಆಗ್ತಾನೆ ಇದೆ. ಫುಲ್ ಸ್ಲೀವ್ಸ್ ಹಾಕೋಣ ಅಂತ ಹಾಕ್ತಾ ಇದ್ದೀನಿ, ಇವ್ನು ಸ್ವೆಟ್ರು ಹಾಕ್ಸ್ಕೊಳ್ಳಲ್ಲ. ಅದಕ್ಕೆ ಇವಾಗೊಂದು ಫುಲ್ ಸ್ಲೀವ್ಸ್ ಇರೋದೊಂದು ಒಂದು ಎರಡು ಮೂರು ಬಟ್ಟೆ ತರಬೇಕೀಗ ಇವನಿಗೆ. ಫುಲ್ಲು ಮಳೆಗೂ ಅದಕ್ಕೂ ಚಳಿ ಚಳಿ ಆಗ್ತಾ ಇರುತ್ತೆ ಯಾವಾಗಲೂ. ಸ್ವೆಟ್ರು ಹಾಕೊಳ್ಳಲ್ಲ, ಹಾಕೊಂಡ್ರು ಆಚೆ ಹೋದಾಗ ಹಾಕೊತಾನೆ, ಮನೇಲಿ ಬಿಚ್ಚಿಸ್ಬಿಡ್ತಾನೆ. ಅದಕ್ಕೆ ಬರೀ ಹಾಕಿದ್ದೇ ಬಟ್ಟೆ ಹಾಕಿದ್ದೇ ಬಟ್ಟೆ ಒಂದು ಮೂರು ಮೂರ ನಾಲ್ಕು ಇದೆ ಸ್ಲೀವ್, ಫುಲ್ ಸ್ಲೀವ್ಸ್ ಇರೋದು, ಅದದೇ ಹಾಕ್ಬೇಕೀಗ ಅವನಿಗೆ. ಬಿಡು, ಡೈಪರ್ ತೆಗೋಣ. ಮಳೆಗೆ ಈ ಒಂದು ಕ್ಲಾತ್ ಡೈಪರ್ಗಳು ಯಾವುದು ಒಣಗೇ ಇಲ್ಲ. ಇಲ್ಲಪ್ಪ ರಾಜ್. ಹಾಂ ಹ್ಞೂ ಮತ್ತೆ ಇನ್ನೊಂದಷ್ಟು ಬಟ್ಟೆಗಳು ಏನು ಮಾಡ್ಕೊಂಡ ಗೊತ್ತಾ? ನೇರಳೆ ಹಣ್ಣು ತಿಂದ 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 ನೇರಳೆ ಹಣ್ಣು ತಿನ್ಕೊಂಡು ಫುಲ್ಲು ಬಟ್ಟೆ ಎಲ್ಲ ರಸ ಮಾಡ್ಕೊಂಡ. ಆ ಬಟ್ಟೆಗಳು ಎಲ್ಲ ಹೋಯ್ತು. ಅದು ಸ್ಲೀವ್ ಈ ಥರ ಫುಲ್ ಸ್ಲೀವ್ಸ್ ಇರೋದೇ ಹಾಳು ಮಾಡ್ಕೊಂಡ ಬಟ್ಟೆಗಳನ್ನ. ಎದ್ದಪ್ಪ, ಎದ್ದೇಳು, ಸ್ನಾನ ಮಾಡಿಸ್ಕೊಡ್ತೀನಿ. ಹ್ಞೂ ನಡಿ ಪಾಪು, ಟೈಮ್ ಆಗುತ್ತೆ, ಹೋಗೋಣ. ಥೂ, ಹಂಗೆಲ್ಲ ತೋರಿಸ್ತಾರ, ನಾನು ವೀಡಿಯೋ ಮಾಡ್ತಿದ್ದೀನಿ. ನಡಿ ಹೋಗೋಣ, ಸ್ನಾನ ಮಾಡಿಸ್ಕೊಡ್ತೀನಿ ಬಾ. ನಡಿ ಮತ್ತೆ, ಜಿ ಆಟ ಆಡೋಣ ಬಾ ಮತ್ತೆ, ಕಮಾನ್. ಹಾಂ, ಚೆಲ್ಲಲ್ವಾ? ಓಹೋ ಹೋ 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 ಹೋ, ಚೆಲ್ಲದೇ ಇಲ್ಲ ಇವನು. ಜಿ ಆಟ ಆಡೋಣ ಬಾ ಮತ್ತೆ, ಬಾ ಮತ್ತೆ. ನೀರು ಸಿಕ್ಕಿದ್ರೆ ಶುರು ಇವಂದು. ಹಾಕು, ನೀರು ಹಾಕಿದ್ದಕ್ಕೆ. ಹ್ಞೂ ಹಿಡ್ಕೊ, ಪೇಸ್ಟ್ ಹಾಕೊಡ್ತೀನಿ. ಹಾಂ ಹಂಗೆ ಮಾಡು, ನೀಟಾಗಿ ಮಾಡು. ಅವನಿಗೆ ಪೇಸ್ಟು ನಾನು ಇದು ಕೊಡು ಯೂಸ್ ಮಾಡ್ತಾ ಇದ್ದೀನಿ. ಎರಡು ವರ್ಷದಿಂದ ಐದು ವರ್ಷದ ಮಕ್ಳ ತನಕ ಯೂಸ್ ಮಾಡ್ಬೋದು. ಬಟ್ ಇನ್ನೊಂದು ಯೂಸ್ ಮಾಡ್ತಿದ್ದೆ, ಅದು ಇಲ್ಲಿ ಸಿಗ್ತಾ ಇಲ್ಲ, ಹಂಗಾಗಿ ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಅವನಿಗೆ.
ಹ್ಮ್ ತೂ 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 ಬ್ರಷ್ ಮಾಡಂದ್ರೆ ಅದು ಇರೋದೆಲ್ಲ ಕುಡಿತಿದ್ಯಾ? ಛೀ. ಹ್ಮ್ ಹ್ಮ್ ಸರಿ, ಚಳಿ ಆಗುತ್ತೆ, ಬಾ ಬೇಗ. ಹ್ಞೂ, ಪೆಂಗ್ವಿನ್ ಬರ್ತಾ ಇದೆಯಂತೆ, ಬಾವತ್ತ, ಚಳಿ ಆಗತ್ತೆ, ಬಾ ಬಾ. ಕುನು, ನಾನು ಬರೋಕ್ಕಾಗಲ್ಲ. ಅದು ಕತ್ತಿತ್ತು ಕತ್ತಿತ್ತು, ಓಡ್ಬೇಡ, ಶೇಮ್ ಶೇಮ್ ಮಾಡ್ತಾರ ಆಮೇಲೆ. ನೀನು ನೋಡಿ ನೀನು ನೋಡ್ಬಿಟ್ರವರೆಲ್ಲ.
ತುಳು ಮಾಡ್ತಿದೆ.
ಏನ್ನ?
ಮತ್ತು ಅವನ್ನ ರೆಡಿ ಮಾಡಿಬಿಟ್ಟು ಅವನಿಗೆ ಊಟ ಎಲ್ಲ ಮಾಡಿಸಿ, ಇವತ್ತು ಸ್ವಲ್ಪ ಮಳೆ ಇರಲಿಲ್ಲ, ಸ್ವಲ್ಪ ಕಮ್ಮಿ ಇತ್ತು, ಮೋಡ ಇತ್ತಲ್ಲ, ಮಳೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಕೆಳಗಡೆ ಆಟ ಆಡ್ಸೋಣ ಅಂತ ಪುನರ್ವನ್ನ ಕೆಳಗೆ ಕರ್ಕೊಂಬಂದೆ. ಪಾಪ ಸುಮಾರು ದಿವಸ ಆಗಿತ್ತು ಸಂಜೆ ಹೊತ್ತು ಅವನ್ನ ಕೆಳಗಡೆ ಕರ್ಕೊಂಬಂದು, ಇವತ್ತೊಂಚೂರು ಟೈಮ್ ಸಿಕ್ತು ಅಂದ್ಬಿಟ್ಟು ಕರ್ಕೊಂಬಂದೆ ಇವತ್ತು. ಆ್ಯಂಡ್ ಇದು ನೆಕ್ಸ್ಟ್ ಡೇ ವೀಡಿಯೋ, ಪುನರ್ವನ್ ಮಲಗಿಸ್ತಾ ಇದ್ದೆ.
ಇದೆ ಪುನರ್ವಂಗೆ ಊಟ ಮಾಡಿಸಿ ನಿದ್ದೆ ಮಾಡಿಸ್ಬೇಕು. ಈಗ ನಿದ್ದೆ ಮಾಡ್ಸಕ್ಕೆ ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಕಾಲು ಒಂದು ಇಪ್ಪತ್ತು ತನಕನೂ ಮಾಡ್ತಾನೆ. ನಿದ್ದೆ ನಿದ್ದೆ ಮಾಡಕ್ಕೆ ಅಷ್ಟು ಟೈಮ್ ತಗೊಂತಾನೆ. ಬೇರೆ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ಕೊಂತವೆ ಗೊತ್ತಾ? ಜಸ್ಟ್ ಹಿಂಗಂದ್ರೆ ಒಂದು ಐದೇ ನಿಮಿಷಕ್ಕೆ ನಿದ್ದೆ ಮಾಡ್ಕೊಂತವೆ. ಇದಿದೆಯಲ್ಲ ಇದು ಇದಿದೆಯಲ್ಲ ಇದು ತಲಾಟೆ ಮಗ, ನಿದ್ದೆನೇ ಮಾಡಲ್ಲ ಇದು. ಬೇಗ ಮಲ್ಗಿದ್ರೆ ಎದ್ದಲ್ಲ, ಮಲ್ಗ ತನಕ ಕಷ್ಟ ಅಷ್ಟೆ. ಹ್ಮ್ ಕಣ್ಮುಚ್ಚಪ್ಪ ಈಗ ಹಾಡು ಹಿಂಗ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ. ಮಲಗು ಚೆಲುವಿನ ಕಿರಿಯೇ, ಮಲಗು ಒಲ್ಮೆಯ ಸಿರಿಯೇ, ಮಲಗು ತೊಟ್ಟಿಲ ಸಿರಿಯೇ ದೇವರಂತೆ, ಮಲಗು ಮುದ್ದಿನ ಗಿಣಿಯೇ, ಮಲಗು ಮುದ್ದಿನ ಮಣಿಯೇ, ಮಲಗು ಚಂದಿರನೂರ ಹೋಗುವೆಯಂತೆ, ಮಲಗು ಮುದ್ದಿನ ಗಿಣಿಯೇ, ಮಲಗು ಮುದ್ದಿನ ಮಣಿಯೇ, ಮಲಗು ಚಂದಿರನೂರ ಹೋಗುವೆಯಂತೆ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ.
ತಾರೆಗಳ ಜರತಾರಿ ಅಂಗಿ ತೋಳಿಸುವರಂತೆ ಚಂದಿರನ ತಂಗಿಯರು ನಿನ್ನ ಕರೆದು ಹೂವ.
ಪುನರ್ವನ್ನ ಆ್ಯಕ್ಚುಲಿ ಪ್ರತಿ ದಿವಸ ಮಧ್ಯಾಹ್ನ ಮತ್ತು ರಾತ್ರಿ ಇದೇ ಥರ ಹಾಡು ಹೇಳಿ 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 ಮಲಗಿಸ್ತೀನಿ. ಮಧ್ಯಾಹ್ನ ಸ್ಟಾರ್ಟಿಂಗಲ್ಲೆಲ್ಲ ಮೊಬೈಲಲ್ಲಿ ಪ್ಲೇ ಮಾಡಿಬಿಡ್ತಿದ್ದೆ, ಬಟ್ ಆಮೇಲಿಂದ ಹೀಗೆ ನಾನೇ ಹಾಡು ಹೇಳಿ ಹೇಳಿ ಮಲಗಿಸಿ ತುಂಬ ಹಾಡು ಕಲ್ತ್ಬಿಟ್ಟಿದ್ದೀನಿ ಇವಾಗ ನಾನು. ಪುನರ್ವ ಮಲ್ಕೊಂಡ, ಮಲಗಿದ್ದು ಒನ್ ಅವರ್ಗೆ ಕ್ಲಾಸ್ ಇರಲಿಲ್ಲ ಅಂತ ಮಣಿ ಮನೆಗೆ ಬಂದ. ಆಮೇಲೆ ಪಾಪು ಎದ್ದ ಮೇಲೆ ಅವನು ಕ್ಲಾಸ್ ಫ್ರೀ ಇತ್ತಲ್ಲ, ಸೊ ಕಾಲೇಜಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಬರ್ತೀನಿ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ಸ್ವೆಟರು, ಗುಲಾಬಿ ಸಾಕ್ಸು ಎಲ್ಲ ಹಾಕಿ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ.
ಅಪ್ಪ, ಅಕ್ಕ ಹಿಂಸೆ ಕೊಡ್ತಿದ್ದಾಳೆ, ಪ್ಯಾಂಟ್ ಎಲ್ಲ ಅರ್ಶಿನ ಮೆತ್ಕೊಂಡಿದ್ಯಾ ಪುನು?
ಕೊಡು ಕೊಡು, ಪರವಾಗಿಲ್ಲ ಬಿಡು.
ಇರು, ಬೇರೆ ಪ್ಯಾಂಟ್ ಕೊಡ್ತೀನಿ. ಇರು, ಬೇರೆ ಪ್ಯಾಂಟ್ ಕೊಡ್ತೀನಿ.
ಬಿಡು, ಇರ್ಲಿ ಬಿಡು.
ಯಾವ್ದು ಮೆತ್ಕೊಂಡವ್ನು ನೋಡಲ್ಲಿ, ಗಲೀಜು ಮಾಡ್ಕೊಂಡಿದ್ದಾನೆ.
ಯಾವ್ದು ಹಾಕೋದು?